tinggal jalur teman terakhir ಗುರುಬ್ರಹ್ಮು ಗುರುದೇವೇ ಮಹೇಶ್ವರ ಸಾಕ್ಷಾತ್ ಪುರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ನನಗೆ ಕಲಿಸಿದ ಗುರುಗಳು ಹಾಗೂ ಗುರುದತ್ತನನ್ನು ನೆನೆಯುತ್ತಾ ಇಂದು ಜಗನ್ಮಾತೆ ಚಾಮುಂಡೇಶ್ವರಿ ಸಂತೋಷಿ ಮಾತಾ ಹಾಗೂ ನಮ್ಮ ಬದಶಂಕರಿ ದೇವಿಯನ್ನು ನೆನೆಸುತ್ತಾ ಯತ್ರ ನಾರಾಯಣ ಪೂಜ್ಯಂತೆ ರಮಂತ ದೇವತಾ ಎನ್ನುವ ಪದನಾಮದಡಿಯಲ್ಲಿ ನಾನು ಕೂಡ ಲತಾ ವಿರ ಎಲ್ಲರಿಂದಿಗಳು ಸಮಸ್ತ ವಿಜಯಪುರ ಜಿಲ್ಲೆ ವಿವಿಧ ತಾಲೂಕಿನಿಂದ ಬಂದಂತಹ ನನ್ನ ಸಹೋದರ ಸಹೋದರಿಯರಿಗೂ ಹಾಗೂ ಗುರು ಹಿರಿಯರಿಗೂ ನಮಿಸುತ್ತಾ ಇಂದಿನ ದಿನ ನಾನು ಸರ್ಕಾರಿ ನೌಕರರ ಸಂಘ ಸರ್ಕಾರಿ ನೌಕರರ ಬ್ಯಾಂಕ್ ವ್ಯವಸ್ಥೆ ವಿಜಯಪುರ ಮತ್ತು ಬಾಗಲ್ಕೋಟ್ ಅವಳಿ ಜಿಲ್ಲೆಯ ಬ್ಯಾಂಕಿಗೆ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲಿದ್ದೇನೆ ಆ ನಿಮಿತ್ತವಾಗಿ ಇಂದು ನಾವು ಸಮಸ್ತ ನಮ್ಮ ಗುರು ಹಿರಿಯರ ಮಧ್ಯದಲ್ಲಿ ನಮ್ಮ ಸರ್ಕಾರಿ ನೌಕರರ ಮಧ್ಯದಲ್ಲಿ ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ ಇಷ್ಟೇ ನಾನು ನಾಮಪತ್ರ ಸಲ್ಲಿಸಲಿಕ್ಕೆ ಒಂದೇ ಕಾರಣ ಏನಂದರೆ ಒಂದು ಸರ್ಕಾರಿ ನೌಕರ ಸಂಘವಾಗಲಿ ಸರ್ಕಾರಿ ನೌಕರ ಆಗಲಿ ಸರ್ಕಾರಿ ನೌಕರರ ಹಿತವನ್ನು ಕಾಯ್ದು ದಾರೆ ಮಾಡಬೇಕು ಅಂಥಗಳೇ ಆ ನಿಮಿತ್ತಿನಲ್ಲಿ ನಾನು ಸರ್ಕಾರಿ ನೌಕರರ ಬ್ಯಾಂಕಿನಲ್ಲಿ ಒಳ್ಳೆಯ ಒಂದು ದಕ್ಷ ಪ್ರಾಮಾಣಿಕ ಆಡಳಿತವನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ನಾನು ದಾಪುಗಾಲಿಡುತ್ತಿದ್ದೇನೆ ದಯವಿಟ್ಟು ಎಲ್ಲರೂ ನನ್ನ ನನಗೆ ಆಶೀರ್ವದಿಸಿ ಒಂದು ಈ ಬ್ಯಾಂಕಿನಲ್ಲಿ ಒಂದು ಬಾರಿ ಅವಕಾಶ ಮಾಡಿಕೊಡಬೇಕೆಂದು ನಾನು ಸಮಸ್ತ ನನ್ನ ವಿಜಯಪುರ್ ಮತ್ತು ಬಾಗಲ್ಕೋಟ್ ಅವಳಿ ಜಿಲ್ಲೆಯ ಬಾಂಧವರಲ್ಲಿ ನಾನು ಈ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತೇನೆ ಬ್ಯಾಂಕಿನಲ್ಲಿ ಬ್ಯಾಂಕ್ ಬ್ಯಾಂಕದೂ ಬಡ್ಡಿ ದರ ಕಡಿಮೆ ಆಗಬೇಕು ಸರ್ಕಾರಿ ನೌಕರ ಮಕ್ಕಳನ್ನು ಬ್ಯಾಂಕಿನಲ್ಲಿ ನೌಕರರಿಗೆ ಅತ್ಯಂತ ಸರಳವಾಗಿ ತೆಗೆದುಕೊಳ್ಳಬೇಕು ಮತ್ತು ಈಗ ಲೋನ್ ಫೆಸಿಲಿಟಿ ಸರಳವಾಗಿ ಮಾಡಬೇಕು ಆ್ಯಕ್ಚುಲಿ ಹೇಳಬೇಕಂದ್ರೆ ಅಲ್ಲಿ ಒಂದು ಅರವತ್ತು ಸಾವಿರ ಅಮೌಂಟನ್ನು ಇಟ್ಕೋತಾರೆ ಶೇರ್ ಅಂತಾರೆ ಅದೆಲ್ಲ ಮಾಡಬಾರ್ದು ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕು ಅಷ್ಟೇ ಅಲ್ಲದೆ ಹಜ್ ಮದ್ದು ಕಾಶಿ ಯಾತ್ರೆಗೆ ಹೋಗಬೇಕಾದರೆ ಎಲ್ಲರೂ ದುಡ್ಡು ಕೂಡಿಟ್ಟಿರಂಗಿಲ್ಲ ಆ ವಿಚಾರಕ್ಕೆ ಅವರಿಗೆ ಅವರ ಸರ್ವೀಸ್ ಒಂದು ಸರ್ವೀಸ್ ಅವಧಿ ಒಂದು ಬಾರಿ ಆದರೂ ಅವ್ರಿಗೆ ಪಂಡಿತರ ರಹಿತ ಸಾಲವನ್ನು ಕೊಡಬೇಕು ಮತ್ತು ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡುವಾಗ ಕ್ಯಾಶ್ ಪ್ರೈಸನ್ನು ಹೆಚ್ಚಿಗೆ ಮಾಡಬೇಕು ಆಮೇಲೆ ಇಲ್ಲಿ ದುಂದು ವೆಚ್ಚವನ್ನು ಕಡಿವಾಣ ಹಾಕಬೇಕು ನಾವು ಬಡ ಸರ್ಕಾರಿ ನೌಕರರಿಗೆ ಒಂದು ಊರುಗೋಲಾಗಿ ಆ ಬ್ಯಾಂಕ್ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನು ಅಲ್ಲಿ ಸಹಾಯ ವಸ್ತುವನ್ನು ಕೊಡಬೇಕೆಂದು ಇವತ್ತು ನಾನು ಇಲ್ಲಿ ದಾಪುಗಾಲಿಡುತ್ತಿದ್ದೇನೆ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ನನ್ನ ಬಂಧುಗಳಿಗೆ ಬಿಜಾಪುರ ಮತ್ತು ಬಾಗಲ್ಕೋಟ್ ಜಿಲ್ಲೆಯ ಅವಳಿ ಬಂಧುಗಳಿಗೆ ನನಗೆ ಆ ಪ್ರಚಂಡ ಬಹುಮತದಿಂದ ಆರಿಸಿರಲು ವಿನಂತಿಸಿಕೊಡ್ತೇನೆ ಲತಾ ವಿರಾದ ನಾನು ಪ್ರೌಢಶಾಲಾ ಶಿಕ್ಷಕಿ ಕ ಕಾಕಣಿಕೆ ಹೈಸ್ಕೂಲಕ್ಕಿದ್ದೀನಿ ರೀ ಗಣಿತ ವಿಷಯದ ಶಿಕ್ಷಕಿಯಾಗಿದ್ದೇನೆ ಮೊದಲು ಹದಿನೆಂಟು ವರ್ಷಗಳ ಕಾಲ ಉತ್ನಾಳ್ ಶಾಲೆಯಲ್ಲಿ ವಿಜಯಪುರ ಗ್ರಾಮೀಣದ ಉತ್ನಾಳ್ ಶಾಲೆಯಲ್ಲಿ ಕೆ ಜಿ ಟಿ ಶಿಕ್ಷಕ ಕಾರ್ಯನಿರ್ವಹಿಸಿದ್ದೇನೆ ಹಾಗೂ ಐದು ವರ್ಷಗಳ ಹಿಂದೆ ವಿಜಯಪುರ ಜಿಲ್ಲಾ ಮಹಿಳಾ ಸರ್ಕಾರಿ ನೌಕರ ಸಂಘವನ್ನು ಸ್ಥಾಪಿಸಿ ಸರ್ಕಾರಿ ನೌಕರರ ಒಂದು ಸೇವೆಗಾಗಿ ನಾನು ಬಾಳು ಎನ್ನುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇವತ್ತು ಅದನ್ನೇ ನಾನು ಎಕ್ಸ್ಟೆಂಡ್ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರ ಸಂಘವನ್ನಾಗಿ ಮಾಡಿಬಿಟ್ಟು ನಾನು ರಾಜ್ಯದಲ್ಲಿ ಮಹಿಳಾ ಸರ್ಕಾರಿ ನೌಕರರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಇದರ ಮೂಲಕ ನಾನು ಸರ್ಕಾರಕ್ಕೆ ರಾಜ್ಯದಲ್ಲಿ ಪ್ರತ್ಯೇಕ ಸಮುದಾಯವನ್ನು ಮಹಿಳಾ ಸರ್ಕಾರಿ ನೌಕರಿಗೆ ಪ್ರತ್ಯೇಕ ಸಮುದಾಯವನ್ನು ಬೇಡಿಕೆಯನ್ನು ಇಟ್ಟಿದ್ದೇನೆ ಹೀಗೆ ಹತ್ತು ಹಲವಾರು ಕಾರ್ಯಗಳನ್ನು ಮಾಡುತ್ತಾ ನಾನು ಸುಮಾರು ಐದು ವರ್ಷಗಳಿಂದ ಸರ್ಕಾರಿ ಮಹಿಳಾ ಸರ್ಕಾರ ನೌಕರ ಸೇವೆಗಾಗಿ ನಿಂತಿದ್ದೇನೆ ಈ ಬ್ಯಾಂಕಿನಲ್ಲಿ ನಾನು ಸರ್ಕಾರಿ ನೌಕರರ ಸೇವೆಗಾಗಿ ನಿಲ್ಲುತ್ತೇನೆ ಎಂದು ನಾನು ಇವತ್ತು ಭಾರತೀಯ ಇಡೀ ವಿಶ್ವಕ್ಕೆ ಚಾಲೆಂಜ್ ಕೊಡುವಂತಕ್ಕಂಥ ನಮ್ಮ ಸರ್ಕಾರಿ ನೌಕರರ ಒಂದು ಈ ಬ್ಯಾಂಕಿನ ಅಭ್ಯರ್ಥಿಯಾಗಿ ಶ್ರೀಮತಿ ಲತಾ ಅಬ್ದುಲಾದರ್ ಅವರು ಉತ್ತಮ ನಿಷ್ಠಾವಂತ ಪ್ರಾಮಾಣಿಕ ಮತ್ತು ವೀರ ಮಹಿಳೆ ಅನಿಸತಕ್ಕಂಥ ಅಂಥ ವೀರ ಮಹಿಳೆಗೆ ನಾವು ಎಲ್ಲರೂ ಬೆಂಬಲಿಸಬೇಕು ಯಾಕೆಂತಂದರೆ ಈಗಾಗಲೇ ಹಾಡುಗನ್ನು ಅನುಭವಿಸಲಾಗುತ್ತೆ ನಡೆಯುವ ಯೋಚಿಸಿ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯಲ್ಲಿ ನಡೀತಾ ಇದೆ ಈ ಒಂದು ಮೇಳ ಮೀಸಲು ಕ್ಷೇತ್ರದಿಂದ ಅತ್ಯಂತ ದಿಟ್ಟೆ ಹಾಗೂ ತುರ್ತು ಹೋರಾಟಗಾರ್ತಿ ಮತ್ತು ನ್ಯಾಯವನ್ನು ಒದಗಿಸಿಕೊಡುವಂಥ ಸಮರ್ಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ನೌಕರರ ಹಿತಾಶಕ್ತಿಯನ್ನು ಕಾಯುವಂಥ ಒಂದು ಒಳ್ಳೆಯ ಸದ್ಗುಣಗಳನ್ನು ಹೊಂದಿ ಹೊಂದಿರತಕ್ಕಂಥ ಶ್ರೀಮತಿ ಲತಾ ಬಿರಾದರ್ ಮೇಡಮವರು ಮೇಡಮ್ ರವರು ಸ್ಪರ್ಧಿಸಿದ್ದಾರೆ ಅವರನ್ನು ನಾವೆಲ್ಲರೂ ಒಮ್ಮತದಿಂದ ಒಂದು ಮತದಾನ ಚಲಾವಣೆ ಮಾಡುವ ಮೂಲಕ ಪ್ರಚಂಡ